ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ನಮ್ಮ ಜೀವನದೊಳಗೆ ನಾವು ಹೆಂಗದೇವಿ, ನಾವು ವೈಭವದಿಂದ ಇದ್ದೀವೋ ಏನು ಕಷ್ಟದೊಳಗಿದ್ದೀವೋ, ಅದೆಲ್ಲ ಕಾರಣ ನಾವು ಮಾಡುವಂಥ ಪುಣ್ಯ ಮತ್ತು ಪಾಪ. ಪುಣ್ಯ ಅಂದರೆ ನಾವು ಏನಾದರೂ ದಾನ ಮಾಡಿದ್ವಿ ಅಂದ್ರೆ, ವಸ್ತ್ರದಾನ ಮಾಡಿದ್ವಿ ಅಂದ್ರೆ ಚಲೋ ಚಲೋ ಅರಬಿ ಉಡಾಕತ್ಯಾರ ಅಂದ್ರೆ ತಿಳ್ಕೊಬೇಕು, ಅವ್ರ ಹಿಂದೆ ವಸ್ತ್ರದಾನ ಮಾಡ್ಯಾರ. ಮೃಷ್ಟಾನ್ನ ಭೋಜನ ಉಣ್ತಾರಂದ್ರೆ ತಿಳ್ಕೊಬೇಕು, ಅವ್ರ ಹಿಂದೆ ಮಂದಿಗೆ ಅನ್ನದಾನ ಮಾಡಿದಾರ. ಚಲೋ ಹೆಂಡತಿ ಸಿಕ್ಕಾಳಂದ್ರೆ ಹಿಂದೆ ಕನ್ಯಾದಾನ ಮಾಡ್ಯಾರಂತ ತಿಳ್ಕೊಬೇಕು. ಹಿಂಗ ದಾನದ ಮಹತ್ವ ನಿಜವಾಗಿಯೂ ಅಪರೂಪವಾಗಿದ್ದು ಅದು ಎಲ್ಲರಿಗೂ ತಿಳಿಯಂಗಿಲ್ಲ. ದಾನದೊಳಗ ಶ್ರೇಷ್ಠವಾಗಿರುವಂಥದ್ದು ಭೂದಾನ. ಭೂಮಿಯನ್ನ ಮಹಾತ್ಮರಿಗೆ ಪರಮಾತ್ಮನ ಗುಡಿ ಕಟ್ಲಿಕ್ಕಾಗ್ಲಿ, ತೇರು ಎಳೆಯಕ್ಕಾಗ್ಲಿ ಒಂದಿಷ್ಟು ಭೂಮಿ ದಾನ ಮಾಡಿದ್ರಪ್ಪ ಅಂದ್ರ ಅವರಿಗಂತೂ ಪರಲೋಕದೊಳಗ ವಿಶಾಲವಾದಂಥ ಸಾಮ್ರಾಜ್ಯನೇ ಅವರಿಗೆ ಸಿಗುವಂಥದ್ದಾಗ್ತತಿ. ಅಂಥದ್ದೊಂದು ಸುಂದರವಾದ ದೃಷ್ಟಾಂತ ಸಿದ್ಧಾರೂಢ ಚರಿತ್ರೆ ಒಳಗೆ ನಡೆದಂಥ ಕತೆ ಶ್ರದ್ಧೆಯಿಂದ ಕೇಳ್ರಿ. ಸಿದ್ಧಾರೂಢಪ್ಪಂದು ಶಿವರಾತ್ರಿ ತೇರು ಬಹಳ ಸಡಗರದಿಂದ ನಡಿಲಿಕ್ಕೆ ಹತ್ತು. ಎಷ್ಟು ಜನಸಾಗರ ಕೂಡ ಕತ್ತಪ್ಪ ಅಂದ್ರ ಆ ಸಣ್ಣ ಜಾಗ ತೇರು ಎಳಿಯಕ್ ಸಾಲದಂಗಾತ್ರಿ. ಜನಸಂಖ್ಯೆ ಹೆಚ್ಚಾತು. ಎಲ್ಲ ಕಮಿಟಿ ಭಕ್ತರು ವಿಚಾರ ಮಾಡಿ ಕೆಲವು ಮಂದಿ ಹಿರಿಯರನ್ನ ಎಲ್ಲಿ ಕಳಿಸಿದ್ರ ಅಂದ್ರ ಹುಬ್ಬಳ್ಳಿಯ ತೇಜಪ್ಪ ಅನ್ನುವಂಥ ಒಬ್ಬ ದೊಡ್ಡ ಜಮೀನ್ದಾರ, ಅವನ ಜಮೀನು ಮಠಕ್ಕೆ ಹಚ್ಚಿನೇ ಇತ್ತು. ಮಠದ ದಕ್ಷಿಣ ದಿಕ್ಕಿಗಿದ್ದಂತ ಆ ಜಮೀನ್ ಖರೀದಿ ಮಾಡ್ಬೇಕಂತ ಹೇಳಿ ಕೆಲವು ಹಿರಿಯರು ದುಡ್ಡು ಕೊಟ್ಟು ಕಳಿಸಿದ್ರು, ಖರೀದಿ ಮಾತಾಡ್ಕೊಂಬರ್ರಿ ಅಂತ. ಅವ ತೇಜಪ್ಪ ಅವ್ರಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲವ, ಹಚ್ಕೊಳ್ಳಿಲ್ಲ, ಬಿರುಸು ಮಾತಾಡಿದ, ದುಡ್ಡು ಇಸ್ಕೊಳ್ಳಿಲ್ಲ, ಅವ್ರನ್ನ ನಿರ್ಲಕ್ಷ್ಯ ಮಾಡಿ ವಾಪಸ್ ಕಳಿಸಿದ. ತನಗ ಅನಾನುಕೂಲ ತಕ್ಕತಿ ಅಂತ ಹೇಳಿ ಆ ತೇರು ಎಳೆಯುವ ಜಾಗನ ಅವ ಕೊಡ್ಲಿಲ್ಲ, ವಾಪಸ್ ಕಳಿಸಿಬಿಟ್ಟ. ಎಲ್ಲ ಪಂಚರು ನಿರಾಶೆಯಿಂದ ಬಂದು ಸಿದ್ಧಾರೂಢರಿಗೆ ವಿಷಯ ಮುಟ್ಟಿಸಿದ್ರಂತ. ಸಿದ್ಧಾರೂಢರು ನಸುನಕ್ರು, ಯಪ್ಪ ಯಾಕೆ ನಗ್ತೀರಿ? ಅವಾಗ ಸಿದ್ಧಾರೂಢರಂದ್ರಂತ, ಅವ ಕೊಡ್ಲಿದ್ರೇನೋ ಅವ್ರ ಅಪ್ಪ ಕೊಡ್ತಾನೆ ಸುಮ್ಮನಿರಿ ಅಂದ್ರು. ಇವ್ರಿಗೆ ಆಶ್ಚರ್ಯ ಆಯ್ತು, ಯಪ್ಪ ಅವ್ರ ಅಪ್ಪ ಸತ್ತಾನ್ರಿ ಅಂದ್ರು. ನಿಮಗದು ತಿಳಿಯಂಗಿಲ್ಲ, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ಮುಂದೆ ನಿಮಗೆ ತಾನ ತಿಳಿತೈತಿ ಅಂತ ಸಿದ್ಧಾರೂಢರವ್ರನ್ನ ಸಮಾಧಾನ ಮಾಡಿ ಕಳಿಸಿದ್ರು. ಎಂತಹ ಆಶ್ಚರ್ಯಕರ ಘಟನಾ ನಡೀತಂದ್ರ ಅದು ಇದಾಗಿ ಎರಡೇ ತಿಂಗಳೊಳಗ ಸಿದ್ಧಾರೂಢಪ್ಪರು ಶಾಸ್ತ್ರ ಹೇಳಾಕತ್ತಿದ್ರಂತ, ಪ್ರವಚನ ನಡೆದಿತ್ತು. ಅವ ಅಳ್ಕೊಂತ ಓಡ್ ಬಂದ ತೇಜಪ್ಪ ಸಾವ್ಕಾರ ಓಡ್ ಬಂದವನೇ ಸಿದ್ಧಾರೂಢ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಯಾಕಪ್ಪ ಅಂತ ಸಿದ್ಧಾರೂಢ ಕೇಳಿದ್ರು. ಯಪ್ಪ, ನಾ ಮೊನ್ನೆ ದೊಡ್ಡ ತಪ್ಪು ಮಾಡೇನ್ರಿ, ನೀವು ತೇರ್ ಎಳಿಯಾಕ ಜಾಗ ಕೇಳಾಕ ಕಳಿಸಿದ್ರಿ, ನಾನು ಭಾಳ ಸೊಕ್ಕಿಲ್ ವರ್ತನೆ ಮಾಡಿದ್ನಪ್ಪ, ಅಪರಾಧ ಆತ್ರಿ, ಕ್ಷಮಾ ಮಾಡ್ರಿ, ನಿಮಗೆ ಎಷ್ಟು ಜಾಗ ಬೇಕ ಅಷ್ಟು ಜಾಗ ಅಳ್ಕೊಳ್ರಿಪ್ಪ, ನನಗೊಂದು ರೂಪಾಯಿ ದುಡ್ಡು ಬೇಡ, ನಿಮಗೆ ಆ ಭೂಮಿ ದಾನ ಕೊಡ್ತೀನಿ ಅಂದಾಗ ಅಲ್ಲಿ ಕೂಡಿದಂಥ ಪಂಚರಿಗೆ ಆಶ್ಚರ್ಯ ಆತಂತ. ದುಡ್ಡು ಕೊಡ್ತೇನೆ ಅಂದ್ರ ಸರಿಯಾಗಿ ಮಾತಾಡ್ಲಿಲ್ಲ ಅವತ್ತು, ಹೊಳ್ಳಿ ಕಳಿಸಿದ. ಒಮ್ಮಿಂದೊಮ್ಮೆ ಏನಾತ ತೇಜಪ್ಪ ಅಂತ ಕೇಳಿದ್ರಂತ. ಅವಾಗ ಅವ ಎಲ್ಲ ಕತಿ ಹೇಳಿದ. ಯಪ್ಪ, ನಮ್ಮಪ್ಪ ಸತ್ ಮ್ಯಾಲ ಇದೇ ಪ್ರಪ್ರಥಮ ಬಾರಿ ನನ್ನ ಕನಸಿನ್ಯಾಗ ಬಂದಿದ್ದ ನಿನ್ನೆ ರಾತ್ರಿ, ಅವನ ಮೈ ತುಂಬ ರಕ್ತ ರಾಮಾಯಣ. ಯಪ್ಪ, ಏನಾಗೈತಿ ನಿನಗೆ, ಯಾರು ಹೊಡೆದಾರಂತ ನನಗೆ ಬಹಳ ಸಂಕಟ ಆತು ಕೇಳಿದೆ. ನಮ್ಮಪ್ಪ ಹೇಳಿದ, ತಮ್ಮ ಭೂಮಿ ಮ್ಯಾಲ ಇದ್ದಾಗ ನಾನು ಮಾಡಬಾರದ ಪಾಪಕರ್ಮಗಳನ್ನು ಮಾಡಿ ನನ್ನ ನರಕಕ್ಕೆ ಹಾಕಿದ್ರಪ್ಪ, ನರಕದೊಳಗ ಚಿತ್ರ ಹಿಂಸೆ ಕೊಡಕತ್ಯಾರ ತಮ್ಮ ನನ್ನ, ದಯವಿಟ್ಟು ನಿನಗೆ ಬೇಡ್ಕೊಂತೀನಿ, ಅದೇನು ನೀ ಗಳಿಸಿದ ಭೂಮಿ ಅಲ್ಲ, ನಾ ಕಷ್ಟಪಟ್ಟು ತಗೊಂಡಂತ ಭೂಮಿ. ಸಿದ್ಧಾರೂಢಪ್ಪ ಎಷ್ಟು ಜಾಗ ಕೇಳ್ತಾನಟ್ಟು ಭೂಮಿನ ತೇರ್ ಎಳೆಯಾಕ ಕೊಡು, ಅಪ್ಪಗ ನೀನು ಅದನ್ನ ದಾನ ಮಾಡಿದೆ ಅಂದ್ರ ನನಗೇನು ಈ ನರಕವಾಸ ಆಗೈತಿ, ಈ ನರಕದಿಂದ ಬಿಡುಗಡೆ ಆಕತ್ತಪ್ಪ, ನನಗ ಸದ್ಗತಿ ಸ್ವರ್ಗ ಪ್ರಾಪ್ತಿ ಆಗ್ತದಂತ ಹೇಳ್ಯಾರಪ್ಪ, ದಯವಿಟ್ಟು ನನ್ನ ಸಲುವಾಗಿ ನನ್ನ ಹೆಸರಿನ ಮ್ಯಾಲ ಆ ಭೂಮಿಯನ್ನ ಸಿದ್ಧಾರೂಢಜ್ಜಿಗೆ ದಾನ ಮಾಡಪ್ಪ, ನನಗೆ ಸದ್ಗತಿ ಆಕತಿ ಅಂತ ನಮ್ಮ ಅಪ್ಪ ಹೇಳಿದ ಕೂಡಲೇ ಅಪ್ಪಗ ಮಾತು ಕೊಟ್ಟಿದ್ದೆ ನಾನು ಕನಸಿನ್ಯಾಗ, ಅದಕ್ಕೆ ಬೆಳಗ್ಗೆ ಎದ್ದು ಬಂದಿನ್ರಪ್ಪ, ದಯವಿಟ್ಟು ನೀವು ಆ ಭೂಮಿ ಸ್ವೀಕಾರ ಮಾಡ್ರಿ, ನಮ್ಮ ಅಪ್ಪಗೆ ಸದ್ಗತಿ ಕೊಡ್ರಿ, ಅವನಿಗೆ ಮುಕ್ತಿ ಕೊಡ್ರಿ ಅಂತ ಕಣ್ಣೀರು ಹಾಕಿ ಬೇಡ್ಕೊಂಡಂತ ಸಿದ್ಧಾರೂಢರು ಸಮಾಧಾನ ಮಾಡಿದರು. ತೇಜಪ್ಪ, ಭೂದಾನ ಮಾಡಿದೀಯಪ್ಪ, ಅಪ್ಪನ ಹೆಸರಲ್ಲಿ ಮಾಡಿದ ದಾನ ಅವನಿಗೆ ಸದ್ಗತಿಯನ್ನು ಕೊಡ್ತೈತಿ, ಅವನಿಗೆ ಉತ್ತಮ ಲೋಕ ಪ್ರಾಪ್ತಿ ಆಗಲಿ ಅಂತ ಸಿದ್ಧಾರೂಢರು ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡಿದರಂತ. ತತ್ಕಾಲ ಎಲ್ಲಾ ಭಕ್ತರು ಜೈ ಜೈಕಾರ ಹಾಕಿದ್ರು. ಈ ದಾನದ ಮಹತ್ವ ಏನೈತೆ ಅನ್ನೋದನ್ನ ಸಾಕ್ಷಾತ್ ಎಲ್ಲರಿಗೂ ಕಣ್ಣಿಗೆ ಕಾಣುವಂತ ಪ್ರಸಂಗ ಇದು. ತೇಜಪ್ಪ ಕೊಟ್ಟ ಭೂಮಿಯನ್ನೇ ಇವತ್ತೇನು ನಮ್ಮ ತೇರು ಎಳಿತತ್ಲ ಸಿದ್ಧಾರೂಢರದು, ಅದು ತೇಜಪ್ಪನವರು ದಾನ ಮಾಡಿದಂಥ ಭೂಮಿ. ಅದರಿಂದ ಅವರು ವಂಶ ಪರ್ಯಂತವಾಗಿ ಅವರಿಗೆ ಸುಖ ಸಮೃದ್ಧಿಗಳನ್ನ ಸಿದ್ಧಾರೂಢಜ್ಜವರು ಆಶೀರ್ವಾದ ಮಾಡಿದರು ಅನ್ನುವಂಥ ಘಟನೆ ಇದು ನಡೆದ ಘಟನೆ. ಅದಕ್ಕೆ ಏನು ನಿಮಗೆ ಐತೋ ಅದನ್ನು ಗುರುಗಳಿಗೆ ದಾನ ಕೊಡ್ರಿ. ಯಾಕಂದ್ರೆ ತತ್ವಬಲ್ಲ ಜ್ಞಾನಿಗೆ ಅದನ್ನು ದಾನ ಕೊಡ್ಬೇಕಂದ ಕೂಡಲೇ ಯಾರ್ಯಾರಿಗೂ ಎತ್ತೆತ್ತೋ ದಾನ ಕೊಡೋದಲ್ಲ, ಯೋಗ್ಯರಾದಂಥ ಸತ್ಪುರುಷರಿಗೆ ಕೊಡುವಂಥ ದಾನ ತತ್ಕಾಲವೇ ಆ ಕ್ಷಣಕ್ಕೆ ನಮಗೆ ಉದ್ಧಾರ ಮಾಡುವಂಥದ್ದು. ಸಿದ್ಧಾರೂಢಜ್ಜಗೆ ಬರೀ ಒಂದು ರೊಟ್ಟಿ ಕೊಟ್ಟಂತ ಯಾದವಾಡದ ಹೆಣ್ಣುಮಗಳು ದೊಡ್ಡ ಶ್ರೀಮಂತಳಾಗಿ ಹೋದಳು. ಸಿದ್ಧಾರೂಢಪ್ಪಗೆ ಕೊಟ್ಟಂತ ಒಂದಿಷ್ಟೇ ಇಷ್ಟು, ಅದೇನು ಬಹಳಲ್ಲ, ಒಂದೇ ಅಕ್ಕಿ ಒಂದ ಭತ್ತ ಬಿತ್ತಿದ್ರೆ ಹೆಂಗ್ ಭೂಮಿ ತಾಯಿ ನೂರಾರು ಕಾಳು ನಮಗೆ ಕೊಡ್ತಾಳೋ ಹಂಗ ಸದ್ಗುರುಗಳಿಗೆ ಕೊಟ್ಟಂತ ದಾನ ನಮಗೆ ಸತ್ಪಾತ್ರಕ್ಕ ಅಂದ್ರೆ ಸದ್ಗತಿಗೆ ಉಂಟು ಮಾಡುವಂಥದ್ದಾಗ್ತತಿ ಅನ್ನುವಂಥದ್ದು ಸಾರಾಂಶ. ಅದಕ್ಕೆ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಆಗಲೇ ಕರೆದು ನೀಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ ಎಂಬಂತೆ ಸದ್ಗುರುಗಳಿಗೆ ಅದೇನ್ ನಮ್ದಲ್ಲ ನಮ್ದಂತ ತಿಳ್ಕೊಂಡಿವ್ ನಾವು. ತನುಮನ ಧನಗಳು ಅವನವೇ ಇದ್ದಾವ, ಅವನದನ್ನ ಅವನಿಗೆ ಕೊಟ್ಟು ಕೆರೆಯ ನೀರು ಕೆರೆಯ ಚೆಲ್ಲಿ ಕೆರೆಗೆ ಚೆಲ್ಲಿ ವರವ ಪಡೆದುಕೊಳ್ಳಿರು ಎಂಬಂತೆ ಅವನದನ್ನ ಅವನಿಗೆ ಸಮರ್ಪಣೆ ಮಾಡಿ ನಾವು ನೀವು ಧನ್ಯರಾಗೋಣ. ಹರಿ ಓಂ ತತ್ಸತ್.